ಸುಪ್ರೀಂ ಹೀರೋ Shashikumar ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಇವರ ಒಂದು ನಟನೆ ಆಗಿರ್ಬೋದು ತುಂಬಾನೇ ಸಖತ್ತಾಗಿರುತ್ತೆ, ಮತ್ತೆ ಡ್ಯಾನ್ಸ್ ಕೂಡ ಸೂಪರ್ ಆಗಿ ಮಾಡ್ತಾರೆ. ಇವರ ಒಂದು ಕೊನೆಯ ಸಿನಿಮಾ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಜೊತೆಗೆ ನಟಿಸಿರುವಂತದ್ದು ಕೃಷ್ಣಂ ಪ್ರಣಯ ಸಖಿ ಅಂತ. ಅದಾದ ಬಳಿಕ ಬೇರೆ ಸಿನಿಮಾದಲ್ಲಿ ನಡೆಸ್ತಿದಾರಂತೆ, ಬಟ್ ಯಾವುದು ಕೂಡ ಇನ್ನ ರಿಲೀಸ್ ಆಗಿಲ್ಲ. ಮಗನನ್ನ ಒಂದು ದೊಡ್ಡ ಮಟ್ಟಿಗೆ ಹೀರೋ ಆಗಿ ಮಾಡಬೇಕು ಅಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಈಗಾಗಲೇ ಎರಡನೇ ಸಿನಿಮಾವು ಕೂಡ ಮಗನದ್ದು ಸೆಟ್ ಏರಿದೆ. ಇವರ ಮಗನ ಹೆಸರು Adithya Shashikumar. Shashikumar ಅವರ ಪತ್ನಿಯ ಹೆಸರು ಸರಸ್ವತಿ ಅಂತ. ಇತ್ತೀಚೆಗಷ್ಟೇ ತಮ್ಮ ಒಂದು 33ನೇ ಮದುವೆ ವಾರ್ಷಿಕೋತ್ಸವವನ್ನು ಕೂಡ ಆಚರಣೆ ಮಾಡ್ಕೋತಾರೆ. ಅದ್ಭುತವಾದಂತ ಫ್ಯಾಮಿಲಿ ಅಂತ ಹೇಳ್ಬೋದು. ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ನೋಡಿದ್ದಾರೆ. ಉನ್ನತ ಸ್ಥಾನದಲ್ಲಿ ಇದ್ದಂತ, ಉತ್ತುಂಗದಲ್ಲಿದ್ದಂತ ಟೈಮ್ ನಲ್ಲಿ ಅವರಿಗೆ ಅಪಘಾತವಾಗುತ್ತೆ. ತುಂಬಾನೇ ಗಂಭೀರವಾಗಿ ಮುಖಕ್ಕೆ ಪೆಟ್ಟುಗಳು ಕೂಡ ಆಗುತ್ತೆ. ಇದರಿಂದಾಗಿ ಅವರ ಒಂದು ಮುಖದ ಶೇಪ್ ಚೇಂಜ್ ಆಗುತ್ತೆ. ಆಸ್ಪತ್ರೆಗೆ ಸೇರ್ತಾರೆ. ತುಂಬಾನೇ ಕಷ್ಟ ಇರುತ್ತೆ ಒಂದು ಟೈಮ್ ನಲ್ಲಿ. ಆರ್ಥಿಕವಾಗಿಯೂ ಕೂಡ ಸಹಾಯವನ್ನ ಯಾರು ಕೂಡ ಮಾಡಕ್ಕೆ ಮುಂದೆ ಬರೋದಿಲ್ಲ. ಹೇಗೋ ಏನೋ ಅಂತ ಕಷ್ಟದಲ್ಲಿಯೇ ಮೇಲೆ ಬಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡು ಅವಕಾಶಗಳಿಗೆ ಓಡಾಡುತ್ತಾ ಓಡಾಡುತ್ತಾ ಮತ್ತೊಮ್ಮೆ ಅವಕಾಶಗಳು ಸಿಕ್ಕಿ ಹಬ್ಬ ಸಿನಿಮಾ ಆಗಿರ್ಬೋದು, ಸೊ ಹೀಗೆ ಅವರು ಕೂಡ ನಡೆಸೋಕೆ ಶುರು ಮಾಡ್ತಾರೆ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಕೂಡ ಒಂದು ಟೈಮಲ್ಲಿ ತುಂಬಾ ಹೆಲ್ಪ್ ಮಾಡಿದ್ರಂತೆ. ಬಹಳಷ್ಟು ರೀತಿಯಲ್ಲಿ ಕಷ್ಟ ಇತ್ತು ಅವರ ಒಂದು ಕುಟುಂಬ. ಅಂತದ್ರಲ್ಲೂ ಕೂಡ ಮೇಲೆ ನಿಂತು ಈಗ ಇಲ್ಲಿ ಒಂದು ಸ್ಥಾನಕ್ಕೆ ಬಂದು ತಲುಪಿದ್ದಾರೆ. ಮಗನನ್ನ ಹೀರೋ ಆಗಿ ಕೂಡ ಮಾಡಿದ್ದಾರೆ, ಲಾಂಚ್ ಮಾಡಿದ್ದಾರೆ. ನಿಜಕ್ಕೂ ಕೂಡ ಖುಷಿಯ ವಿಚಾರ. ಇವರ ಒಂದು ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. Shashikumar ಅವರ ಒಂದು ನಿಜಕ್ಕೂ ರಿಯಲ್ ಲೈಫ್ ಮತ್ತೆ ಅವರ ಒಂದು ಜೀವನದ ಸ್ಟೋರಿಯನ್ನ ಕೇಳಿದ್ರೆ ನಿಜಕ್ಕೂ ಕೂಡ ಬಹಳಷ್ಟು ಇನ್ಸ್ಪೈರಿಂಗ್ ಅಂತ ಹೇಳ್ಬೋದು. ಬಹಳಷ್ಟು ಕಷ್ಟವನ್ನ ನೋಡಿ ಈಗ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡಿದ್ದಾರೆ ಲೈಫ್ ನಲ್ಲಿ ಅಂತ ಹೇಳ್ಬೋದು. ಮಗ ಕೂಡ ಹೀರೋ ಆದ್ರಲ್ಲ, ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ರೆಕಗ್ನೇಷನ್ ಸಿಕ್ತು. ಜನರು ಎಲ್ಲೇ ಹೋದ್ರು ಕೂಡ Shashikumar ಅವರ ಮಗನನ್ನ ಗುರ್ತಿಡಿಯುತ್ತಾರೆ, ಆದಿತ್ಯ ಅಂತ ಮಾತನಾಡ ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. Shashikumar ಅವರಿಗೆ ಈಗಲೂ ಕೂಡ ಅದೇ ಒಂದು ಫಂಕ್ಷನ್ ಗಳಲ್ಲಿ ಕ್ರೇಜ್ ಇರುತ್ತೆ. ಅವರು ಡ್ಯಾನ್ಸ್ ಆಗಿರ್ಬೋದು, ಅವರ ಒಂದು ಸ್ಟೈಲ್ ಆಗಿರ್ಬೋದು, ಇವತ್ತಿಗೂ ಕೂಡ ಜನರು ನೋಡೋಕೆ ಇಷ್ಟ ಪಡ್ತಾರೆ. ನಿಮ್ಗೂ ಕೂಡ ಇಷ್ಟನಾ Shashikumar ಅವ್ರ ಕೆಲವೊಂದು ಅಪರೂಪದ ಕ್ಷಣಗಳು ಹೇಗಿತ್ತು? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.